ಗ್ರಾಮ ದಿನ್ನೂರು ಗ್ರಾಮ, ಕಾಡುಗೋಡಿ ಸರ್ವೆ ನಂಬರ್ 1. ನಮ್ಮಲ್ಲಿ ನಾಣಸಮಣ್ಣವರು ಹೇಳಿದ ರೀತಿಯಲ್ಲಿ 711 ಎಕರೆ ಇವರು ಫಾರೆಸ್ಟ್ ಜಾಗ ಅನ್ನೋದಾದ್ರೆ, ನಮ್ಮ forest minister once forest always forest ಅನ್ನೋದಾದ್ರೆ, ಬರೀ ದಲಿತರ ಜಮೀನಿಗೆ ಮಾತ್ರನ ಅದು ಅನ್ವಯಿಸುತ್ತಾ, ಇಲ್ಲ ಬೇರೆ ಜಮೀನುಗಳು ಕೆಡಿಬಿಗಾಗ್ಲಿ, ವಿಪ್ರೋಗಾಗ್ಲಿ, ಮೊಲೆಕ್ಸ್ಗಾಗ್ಲಿ, ಈಗ ಅಲ್ಲಿ IT BT ಕಂಪ್ನಿಗಳು ಕಟ್ತಾ ಇರೋರು, ಹೋಟ್ಲ್ ಕಟ್ತಾ ಇರೋರು, ಕಂಟೈನರ್ ಕಾರ್ಪೊರೇಷನ್ಗಾಗ್ಲಿ, ಗೂಡ್ ಶೆಡ್ಗಾಗ್ಲಿ, ಸೂರ್ಯನಾರಾಯಣ ಫ್ಯಾಕ್ಟ್ರಿಗಾಗ್ಲಿ, ಇದಕ್ಕೆ ಯಾವುದಕ್ಕೂ ಅನ್ವಯಿಸಲ್ವಾ? ಅವ್ರು ಯಾವ ರೀತಿ ಸಿದ್ದರಾಮಯ್ಯನವರು ಬಜೆಟ್ ಅಲ್ಲಿ ಈ ಮಾಫಿಯಾರ್ ಜೊತೆ ಶಾಮೀಲಾಗಿ ತಾನೇ ನಾನು 120 ಎಕರೆ ಕಾಡುಗೋಡಿಯಲ್ಲಿರ್ತಕ್ಕಂಥ ದಿನ್ನೂರ್ ಹತ್ರ ಇರ್ತಕ್ಕಂಥ 120 ಎಕರೆಯಲ್ಲಿ ನಾನು IT park ಮಾಡ್ತೀನಿ ಅಂತ ಹೇಳಿದ್ರು. ಹೆಂಗ್ ಹೇಳಿದ್ರು? ಇವತ್ತು ಆ ಭಾಗದಲ್ಲಿರ್ತಕ್ಕಂಥ ಸಚಿವರು, ಅವ್ರ ಆಪ್ತರು ಆ ಜಮೀನುಗಳ ಹತ್ರ ಎಲ್ಲ ಬಂದು ಬರೀ ಎಸ್ಸಿಗಳೇ ಇರ್ತಕ್ಕಂಥ ಜಾಗ ಇದಾಗಿರೋದ್ರಿಂದ ಇವ್ರು ತಂಟೆಗೆ ಹೋದ್ರೆ ಬೇರೆ ಯಾರು ಇವ್ರು ಸಪೋರ್ಟ್ ಬರಲ್ಲ. 1 ಎಕರೆ ಕನಿಷ್ಠ ಪಕ್ಷ ಅಂದ್ರೆ 40ರಿಂದ 50 ಕೋಟಿ ಬೆಲೆ ಬಾಳುತ್ತೆ. ಇದನ್ನೇನಾದ್ರೂ ಮಾಡಿ ನಾವು ಕಬ್ಜಾ ಮಾಡ್ಕೊಂಡು ಕ್ಲಿಯರ್ ಮಾಡಿ ಕೆಡಿಬಿ ಕೊಡೋಣ ಅನ್ನೋ ಲೆಕ್ಕಾಚಾರದಲ್ಲಾದ್ರೆ, ಈಶ್ವರ್ ಖಂಡ್ರೆ ಅವ್ರಿಗೆ ನಾನು ಮುಖ್ಯಮಂತ್ರಿಗಳು ಕೇಳೋದಿಷ್ಟೇ, ದಲಿತ ನಾಯಕರು, ದಲಿತ ಅಹಿಂದ ಪರ ಅಂತ ಹೇಳ್ಕೊಂಡು ಬಂದಿರತಕ್ಕಂಥ ನೀವು ಇವತ್ತು ದಲಿತರ ಜಮೀನುಗಳನ್ನ ಒಕ್ಲೆಬ್ಸಂತ ಕೆಲಸಗಳನ್ನ ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅನ್ನೋದಾದ್ರೆ, ಯಾವ್ಯಾವ ಫಾರೆಸ್ಟ್ ಜಾಗಕ್ಕೆ ಇದುವರೆಗೂ ಕರ್ನಾಟಕದಲ್ಲಿ ನೀವು ಕೆಡಿಬಿಗೆ ಬೇರೆ ಬೇರೆ ಇದಕ್ಕೆ ಕೊಟ್ಟಿದ್ದೀರಿ, ಅದನ್ನೆಲ್ಲ ನೀವು ವಾಪಸ್ ತಗೋತೀರಾ? ನೀವು ದಿನ್ನೂರು ಗ್ರಾಮದಲ್ಲಿರ್ತಕ್ಕಂಥ ಏನ್ ಜನ ಇದ್ದಾರೆ, ನಮ್ಮ ರೈತರಿದ್ದಾರೆ, ಅವ್ರ ಜಮೀನುಗಳನ್ನ ಇವತ್ತು ಒಕ್ಲೆಬ್ಸಂತ ಕೆಲಸ ಮಾಡ್ತಾ ಇದ್ದೀರಿ, ನಾವು ನಿಮ್ ಪರವಾಗಿರ್ತೀವಿ. ಇನ್ನು ಉಳಿದಿರ್ತಕ್ಕಂಥ ಜಮೀನುಗಳನ್ನು ನೀವು ಸೇಮ್ ನೀವೇನ್ ಹೇಳಿದ್ರಿ ಪದ ಅದನ್ನೇ ಬಳಸಿ, ಒನ್ಸ್ ಫಾರೆಸ್ಟ್ ಆಲ್ವೇಸ್ ಫಾರೆಸ್ಟ್ ಅಂತ ಹೇಳಿ ವಾಪಸ್ ತಗೊಳ್ಳೋದಾದ್ರೆ ನಾವು ಬಿಡೋದಕ್ಕೆ ರೆಡಿಯಾಗಿದ್ದೀವಿ. ಇದೇ ಜಮೀನುಗಳನ್ನ ಹಿಂದೆ ಲಿಂಗಯ್ಯನವರು ಏನು ನಮ್ಮ DC ಆಗಿದ್ರು 1950ಯಲ್ಲಿ, ಅವರು 4 ಎಕರೆ ಒಂದ್ ಕಡೆ, ಒಂದೊಂದು ಎಕರೆ ಒಂದ್ ಕಡೆ ಇದೇ ಸರ್ವೆ ನಂಬರ್ ಕೊಟ್ಟಿರ್ತಕ್ಕಂಥ ಜಮೀನುಗಳಿಗೆ ಹಿಂದೆ ಕೆಡಿಬಿ ಅಕ್ವಿಸಿಷನ್ ಮಾಡಿದಂತ ಸಂದರ್ಭದಲ್ಲಿ ಒಂದೊಂದು ಎಕರೆಗೆ 30-30 ಸಾವಿರ ನೀವು ಕಾಂಪೋಸಿಷನ್ ಕೊಟ್ಟಿದ್ದೀರಿ. ಕಾಂಪೋಸಿಷನ್ ಕೊಟ್ಟು ಇವ್ರದ್ದು ನಕಲಿ ದಾಖಲಾತಿಗಳೇ ಆಗಿದೆ ಅಂದ್ರೆ ಕಾಂಪೋಸಿಷನ್ ಯಾಕೆ ಕೊಟ್ರಿ ನೀವು? ಇವ್ರು ಯಾರು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲ, ಅವತ್ತಿನ DC ಕೊಟ್ಟಿರ್ತಕ್ಕಂಥವ್ರು. ಇವತ್ತಲ್ಲಿ ಕಂಪ್ನಿಗಳಿದಾವೆ, ಕಂಪ್ನಿಗಳು ಒಂದು ಕಾನೂನು, ಕಂಪ್ನಿಗಳು ಕೇಸ್ ಹಾಕಿದ್ರು ಇವ್ರನ್ನ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಹೇಳಿ ಕೋರ್ಟ್ ಹೋದಂತ ಸಂದರ್ಭದಲ್ಲಿ ಕಂಪ್ನಿಗಳವ್ರಿಗೆ ಇವರೊಂದು ಅಪ್ಡೇಟ್ ಕೊಟ್ರು, ನಮಗೆ ಈ ಜಮೀನಿಗೆ ಸಂಬಂಧ ಇಲ್ಲ, ನಾವು ರೆವಿನ್ಯೂಗೆ ಹಸ್ತಾಂತರ ಮಾಡಿದ್ದೀರಿ ಅಂತ ಹೇಳಿ ಇವರು ಒಂದು ಅಪ್ಡೇಟ್ ಕೊಟ್ಟಿದ್ರೆ ಆ ಕಾಪಿನ ನಾನು ನಿಮ್ಗೆ ಕೊಡ್ತೀನಿ ಅಂತ ಅಪ್ಡೇಟ್ ಕೊಟ್ಟಿದ್ದಾದ್ಮೇಲೆ ಮತ್ತೆ ಇದು ನಮ್ದು ಅಂತ ಹೇಳ್ತಾ ಇದ್ರಲ್ಲ, ಇದ್ರ ಹಿಂದೆ ಇರ್ತಕ್ಕಂಥ ಕೈವಾಡಗಳು ಯಾರ್ಯಾರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ಅಣ್ಣವ್ರು ಕೇಳ್ತಾ ಇದ್ರು, ನೀವು 120 ಎಕರೆ IT ಕಂಪನಿಗಳು ಕೊಡ್ತೀರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ನೇರವಾಗಿ ಇದರಲ್ಲಿ ಕೈವಾಡ ಇದೆ, ಅವ್ರ ಸಚಿವರದ್ದು ಇದ್ರಲ್ಲಿ ಕೈವಾಡ ಇದೆ. ಅದರಿಂದಲೇ ಅವರು ಬೇಕಂತ ಉದ್ದೇಶಪೂರ್ವಕವಾಗಿ ದಲಿತರನ್ನ ಒಕ್ಕಲಿಸಂತ ಕೆಲಸಗಳನ್ನ ಮಾಡ್ತಾ ಇದ್ರಿ. ಅಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಇದ್ರೆ ಕೂಡ ಡಿಪಾರ್ಟ್ಮೆಂಟ್ ಅನ್ನು ಬಳಸ್ಕೊಂಡು ಬೆಂಗಳೂರಿಂದನೂ ಪೊಲೀಸರನ್ನು ಕಳಿಸಿ ಯಾರ್ಯಾರು ಇವ್ರ ಬೆಂಬಲಿಗರಾಗಿ ಬರ್ತಾ ಇದಾರೋ, ಇವತ್ತೇನು ಎಮರ್ಜೆನ್ಸಿ ಬಂದು 50 ವರ್ಷ ಆಗಿದೆ, 1975 ಇದು ಮಾಡಿದ್ರಿ. ನಮ್ಮಲ್ಲಿ ಅಘೋಷಿತ ಎಮರ್ಜೆನ್ಸಿಯನ್ನ ದಿನ್ನೂರು ಗ್ರಾಮದಲ್ಲಿ ಇದ್ ಮಾಡಿದ್ರೆ ಯಾರು ಮೈಕೆತ್ಕೊಂಡು ಮಾತಾಡಂಗಿಲ್ಲ, ಯಾರು ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಕುತ್ಕೊಂಡು ಮೌನವಾಗಿ ಕುತ್ಕೊಂಡು ನಾವು ಪ್ರೊಟೆಕ್ಟ್ ಮಾಡಂಗಿಲ್ಲ. ಆ ಮಟ್ಟಕ್ಕೆ ಇದು ಮಾಡಿ ಸುಮಾರು 1000 ಜನ ಪೊಲೀಸರನ್ನ ಹಾಕಿ ನೀವು ಇವತ್ತು ಜನರಿಗೆ ಬೆದರ್ಸಂತವ್ದು, ಅವ್ರ ಮೇಲೆ ರೌಡಿ ಲಿಸ್ಟ್ ಓಪನ್ ಮಾಡೋಂಥದ್ದು, ಬೇರೆ ಬೇರೆ ಕಡೆ ಹೆಣ್ಮಕ್ಳು ಅನ್ನೋದು ನೋಡ್ದೆ ನೀವು ಮಹಿಳಾ ಪೊಲೀಸರನ್ನ ಹಾಕೊಂಡು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರೆ ನಾವೇನ್ ಬೇಡ ಅಂತ ಹೇಳಲ್ಲ. ಅಂತವ್ದು ನೀವು ಪುರುಷರ ಬಂದ ಹೆಣ್ಮಕ್ಳನ್ನೆಲ್ಲ ಹಿಡಿದು ಎಳೆದಾಡ್ತೀರಿ ಅಂದ್ರೆ ನೀವು ಕಾನೂನು ಎಲ್ಲಿದೆ, ಪೊಲೀಸ್ ಇಲಾಖೆ ಎಲ್ಲಿ ಯಾವ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ನೋಡ್ಬೇಕು. ಇವ್ರ ಜೊತೆಯಲ್ಲಿ ಅಲ್ಲಿರ್ತಕ್ಕಂಥ ಇಲಾಖೆಯವ್ರನ್ನ ಬಳಸ್ಕೊಂಡು ನಿಮ್ಮನ್ನ ಏನಾದ್ರೂ ಅಲ್ಲಿರ್ತಕ್ಕಂಥ ಹೋರಾಟಗಾರರ ನೀವು ಒಕ್ಲೆಬ್ಸಿಲ್ಲ ಅಂದ್ರೆ, ಅವ್ರನ್ನ ಎದ್ದೇಳ್ಸಿಲ್ಲ ಅಂದ್ರೆ, ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿ ಒತ್ತಡ ಹಾಕಿರ್ಬೇಕು. ಅದಕ್ಕೋಸ್ಕರ ಬಂದು ಅವ್ರನ್ನ ಹೆಣ್ಮಕ್ಳ ಮೇಲೆ ಹೆರಿಗೆ ಅವ್ರನ್ನೂ ಕೈ ಹಿಡಿದು ಎಳೆದಾಡಿ ಬಟ್ಟೆಗಳು ಗಿಟ್ಟೆಗಳೆಲ್ಲ ಇಟ್ಕೊಂಡು ಎಳೆದಾಡಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ದಯವಿಟ್ಟು ಇವತ್ತೇನು ಅನ್ಯಾಯ ನಡೀತಾ ಇದೆ, ನೀವು ಮಾಧ್ಯಮದವರು ಆ ದಿನ್ನೂರು ಗ್ರಾಮಕ್ಕೆ ಬಂದು ಅಲ್ಲಿ ನಿಜವಾಗ್ಲೂ ಹಗಲ್ದರೋಡೆ ನಡೀತಾ ಇದೆ. ಈ ಸರ್ಕಾರ ದಿನಕ್ಕೊಂದೊಂದು ಹಗರಣ ಮಾಡ್ತಾ ಇದೆ. ಅದರಲ್ಲಿ ಕಾಡುಗೋಡಿ ದಿನ್ನೂರು ಗ್ರಾಮದ್ದು ಒಂದು 6-7 ಸಾವಿರ ಕೋಟಿದು ಒಂದು ಹಗರಣ ಇದೆ. ದಯವಿಟ್ಟು ನೀವು ಬಂದು ಅಲ್ಲಿ ಸ್ಪಾಟ್ ವೆರಿಫಿಕೇಶನ್ ಮಾಡಿ. ರೈತರು ಅವತ್ತಿಂದನೂ ಉಳುಮೆ ಮಾಡ್ಕೊಂಡು ಅವ್ರ ಜಮೀನುಗಳನ್ನು ಹೊತ್ಕೊಂಡು ಬೆಳೆ ಮಾಡ್ಕೊಂಡಿರ್ತಕ್ಕಂಥ ಜಮೀನುಗಳನ್ನ, ಅವ್ರ ಪತ್ರಗಳಿರ್ತಕ್ಕಂಥ ಜಮೀನುಗಳನ್ನ ಇವತ್ತು ಏಕಾಏಕಿ ಬಂದು ದಲಿತರು ಅಂತ ಹೇಳಿ ಒಕ್ಲೆಬ್ಸತ್ತಾ ಇರ್ತಕ್ಕಂಥದ್ದು ನೀವು ಎಲ್ಲ ಸೇರಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಮುಖಂಡರುಗಳು ನೀವೆಲ್ಲ ಏನ್ ಕೈ ಕಟ್ಕೊಂಡಿದ್ದೀರಾ, ಬಾಯಿ ಮುಚ್ಕೊಂಡಿದ್ದೀರಾ, ಏನ್ ಮುಚ್ಕೊಂಡಿದ್ದೀರಾ, ನಿಮ್ಗೆ ಏನ್ ಬಿಸ್ಕೆಟ್ ಹಾಕಿದಾರೆ, ಯಾರು ಬಿಸ್ಕೆಟ್ ಹಾಕಿದಾರೆ, 6,000 7,000 ಕೋಟಿ ಈ ಹಗರಣದಲ್ಲಿ ನಿಮ್ಗೆ ಎಷ್ಟಿಷ್ಟು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೂ ಡೌಟ್ ಬಂದಿದೆ. ಅದಕ್ಕೋಸ್ಕರ ಈ ಸಚಿವರುಗಳು ಏನಿದ್ದಾರೆ, ದಲಿತ ಸಚಿವರುಗಳು ಮತ್ತೆ ನಮ್ಮ ಎಲ್ಲ ದಲಿತ MLAಗಳಿರ್ಬೋದು, ಎಲ್ಲ ದಲಿತ ನಾಯಕರುಗಳಿರ್ಬೋದು, ಸಂಘಟನೆಗಳಿರ್ಬೋದು, ಎಲ್ಲಾರು ಬಂದು ದಯವಿಟ್ಟು ಈ ನಮ್ಮ ಏನು ದಲಿತ ರೈತರಿದ್ದಾರೆ ದಿನ್ನೂರು ಗ್ರಾಮದಲ್ಲಿ ಅವ್ರ ರಕ್ಷಣೆಗೆ ಬರ್ಬೇಕಂತ ಹೇಳಿ, ಮಾಧ್ಯಮದವರು ಬರ್ಬೇಕಂತ ಹೇಳಿ ನಾನು ಈ ಮೂಲಕ ನಿಮ್ಮನ್ನ ಒತ್ತಾಯ ಮಾಡ್ತೀನಿ.
ನಾನು ಕೂಡ ನಮ್ಮ ನಮ್ಮ ಕಚೇರಿಯಿಂದ DCF ನ ಭೇಟಿ ಆಗಲಿಕ್ಕೆ, ಯಾಕೆಂತಂದ್ರೆ ಈಗ ಕಾನೂನು ಹೀಗಿದೆ, ನಾನು ವಿರೋಧ ಪಕ್ಷದ ನಾಯಕನಾಗಿದ್ರೂ ಕೂಡ ನನಗೇನಾದರೂ ಅಂಕಿಅಂಶಗಳು ಬೇಕು, ಯಾವುದೋ ಪೇಪರ್ ಬೇಕು ಅಂತಂದ್ರೆ ನಾವು ಆಫೀಸರ್ಗಳನ್ನ ಕರೆಯೋಂಗಿಲ್ಲ. ಇದೊಂದು ರೀತಿ ಕಾನೂನು ಆಗಿದೆ. ಈಗ ನಾವು ಪತ್ರ ಬರೆದ್ರೆ ತಿಂಗಳುಗಳಾದರೂ ಬರಲ್ಲ. ಈಗಾಗಲೇ ಅನೇಕ ಡಿಪಾರ್ಟ್ಮೆಂಟ್ಗಳಿಗೆ ನನಗೆ ಮಾಹಿತಿ ಬೇಕು ಅಂತೇಳಿ ಸುಮಾರು ಒಂದು ನೂರಾರು ಪತ್ರಗಳನ್ನು ಇದುವರೆಗೂ ಬರೆದಿದ್ದೇವೆ. ಯಾವುದೋ ಸಣ್ಣ ಪುಟ್ಟ ವಿಷಯದ್ದು ಮಾಹಿತಿ ಕೊಡ್ತಾರೆ. ಅದೇನಾದ್ರೂ ಸ್ವಲ್ಪ ಘನವಾದ ವಿಚಾರ ಆದ್ರೆ ಇವತ್ತಿನವರೆಗೂ ವರ್ಷಗಟ್ಟಲೆ ಬರೆದು ನಮಗೆ ಮಾಹಿತಿ ಸಿಗಲ್ಲ.